ಈಗ ಪಾತ್ಪಲ್ಲಿ ಹತ್ರ ನೀವು ದೌರ್ಜನ್ಯ ಮಾಡಿದ್ರಲ್ಲ, ರೈತನ ಹತ್ರ ಆಚೆ ಕಡೆ ಬಿಸಾಕಿದ್ರಲ್ಲ, ಅದನ್ನ ಏನಂತಾರೆ?
ಗಾಡಿ ಈ ಕಡೆ ಎಳಕ್ಕೆ. ಇನ್ನು ಸ್ವಲ್ಪ ದಿನ ಒಂದ್ 20 ವರ್ಷ ಆದ್ರೆ ರೈತ ಸಂಘ ಅಲ್ಲ, ಜನಗಳ ಬದುಕಲ್ಲ.
ರೈತನ
ಹಿಂಗ್ ಮಾಡಕ್ ಹೋದ್ರೆ ಇದು ಸಮಾಜ.
ಹಾಗೆಲ್ಲ ನೋಡಲ್ಲ, ಹಾಗೆಲ್ಲ ನೋಡಲ್ಲ. ನಿನಗೆ ಊಟ ಇದ್ರೆ ಫಸ್ಟ್ ಊಟ ಇದ್ರೆ ಬದುಕ್ತೀಯ, ಊಟ ಇಲ್ಲ ಅಂದ್ರೆ ಎಲ್ಲಿಂದ ತಿಂತೀಯ?
ಅರೆ
ಎಲ್ಲಿಂದ ತಿಂತೀಯ? ಗಲಾಟೆ ಇಲ್ಲ.
ನಮ್ಮ ಹತ್ರ ಇದ್ದಿದ್ದಕ್ಕೆ ಹೊಡೆದಿರೋದು.
ಸ್ವಾತಂತ್ರ್ಯ ಪೂರ್ವದಲ್ಲಿ
ನಮ್ಮ ಹತ್ರ ಬೇಕಾದ್ರೆ ಆಗೋದಲ್ಲ, ತಗೋಗ್ರಿ.
ಸ್ವಾತಂತ್ರ್ಯ ಪೂರ್ವದಲ್ಲಿ ದಾಖಲೆಗಳು ಕೊಟ್ಟಿದ್ದಾರೆ, ಬ್ರಿಟಿಷರ್ ಕಾಲದಲ್ಲೇ ದಾಖಲೆಗಳು
ಏನಿದೆ 20 ವರ್ಷ ಆದ್ಮೇಲೆ ಸತ್ತೋಗ್ತೀರ ಅಂತ ಏನಿದೆ?
ನಾನ್ 20 ವರ್ಷ ನಮಗಲ್ಲ, ನಮ್ಮ ಮಕ್ಳಿದಾರೆ
ಕೊಟ್ಟಿದ್ದಾರೆ. ಯಾರಿಗೆ?
ಅಲ್ಲ ಸರ್,
ನೋಡಿ, ನಮ್ಮ ಮಕ್ಳಿದಾರೆ ನೋಡಿ, ಅವ್ರು
ಅವ್ರಿಗೆ. ಅದರಲ್ಲಿ ಆ
ತಪ್ಪು ತಪ್ಪು
ಹಾಳಾಗೋಗ್ಬಿಡ್ತಾರೆ, ಬದುಕಲ್ಲ, ಹಾಳಾಗೋಗ್ಬಿಡ್ತಾರೆ.
ರೈತನೇ ಎತ್ತಿ ಆಚೆ ಕಡೆ ಬಿಸಾಕಿದಾಗ ಅದನ್ನ ಏನಂತಾರೆ?
ನಾವು ಮಾಡೋ ಕೆಲ್ಸಕ್ಕೆ
ಏನಿದೆ ವೈಜ್ಞಾನಿಕವಾಗಿ ದಾಖಲೆ ಏನಿದೆ?
ದೌರ್ಜನ್ಯ ಅಂತಾರ?
ಇನ್ ಮುಂದಕ್ಕೆ ಇರಲ್ಲ, ಜನ ಇರಲ್ಲ, ಸತ್ತೋಗ್ತಾರೆ.
ಸರ್, ಜನನೇ ಇಲ್ಲ ಅಂದ್ಮೇಲೆ ಏನ್ ಮಾಡ್ತೀರಿ?
ಇವಾಗ
ಏ, ಜನ ಇಲ್ಲ ಅಂದ್ರೆ ಏನ್ರಿ ಮಾಡ್ಬೇಕು?
ದಾಖಲೆ ಇದೆಯಾ?
ಜನನೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ಸಮಾಜಕ್ಕೆ ಒಳ್ಳೇದ್ ಮಾಡಕ್ ಮಾಡ್ಬೇಕೆ ಹೊರತು.
ವಸ್ತುಗಳು ಏನು ಇರಬಾರ್ದು. ಇದು ಸ್ವಲ್ಪ ಹೊತ್ತೇನಾದ್ರೂ ಟ್ರಾಕ್ಟರ್ ಇದ್ರೆ ಅದಕ್ಕೆ ಬೆಂಕಿ ಹಚ್ಬೇಕು ನೀವು, ಅದಕ್ಕೆ ಬೆಂಕಿ ಹಚ್ಬೇಕು ಆ ಟ್ರಾಕ್ಟರ್ಗೆ ನೀವು. ಹೋಗ್ರಿ, ಅವ್ರ ವಸ್ತುಗಳು ಏನಿದಾವೆ ಗಿಡಗಳು ಕಿತ್ತಾಕೋದೆಲ್ಲ ಎತ್ತಿ ಬಿಸಾಕ್ಬೇಕು ಈ ಕಡೆ.
ಇವ್ರಿಗೆ
ಮಾತಾಡಿದೀವಿ ಸುಮ್ನೆ ಅವ್ರು ಕಿತ್ತಾಕಿ ಕಿತ್ತಾಕಿ ಇವೆಲ್ಲ ಮಾಡೋದಲ್ಲ.
ಸರ್, ನಿಮ್ಮ ಹತ್ರ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ.
ಕಿತ್ತಾಕಿ ಅಂದ್ರೆ ನಾವು ನಾಟಿ ಅಂತ ಹೇಳ್ತೀವಿ,
ಅಲ್ಲ, ಇವ್ರೆ ಇವ್ರೆ ಇವ್ರೆ
ಹೇಳ್ರಿ ಹೇಳ್ರಿ.
ಗಲಾಟೆಗಳಾಗ್ತಾವ, ಗಲಾಟೆಗಳಾಗ್ತಾವ ಅಷ್ಟೇ.
ಇವ್ರ ನೀವು
ನೋಡಮ್ಮ, ಅವ್ರು ಕಿತ್ತಾಕೋದ್ರೆ ನಾವು ರೆಡಿನಮ್ಮ, ನಾವು ರೆಡಿನಪ್ಪ, ನಾವು ರೆಡಿ, ಅದಕ್ಕೆ ಬಂದಿರೋದು. ನಾವು ರೆಡಿ, ನಾವು ರೆಡಿ ಬಂದಿದ್ದೀವಿ.
ನೋಡಮ್ಮ, ನಾವ್ ಮಾತಾಡ್ತಾ ಇದ್ದೀವಿ, ನಾವ್ ಮಾತಾಡ್ತಾ ಇದ್ದೀವಿ, ನಾವ್ ಮಾತಾಡ್ತಾ ಇದ್ದೀವಿ ರಮ್ಮ, ನಾವು
ಬೇಡ, ಇರಮ್ಮ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಅಲ್ಲ
ಮಾತಾಡ್ತಾ ಇದ್ದೀವಿ
ನಾನು ಅದೇ 2 ಅವರ್ ಮಾತಾಡಿದೀವಿ, ತಿರ್ಗಿ ನೋಡಿ ಹೇಳ್ತಾ ಇರೋದು 2 ಅವರಿಂದ
ಅಲ್ಲ, ಇವಾಗ
ಸರ್. 2 ಅವರ್ ಅಲ್ಲ, 2 ದಿವಸ ಮಾತಾಡಿದ್ರು ಕೂಡ
ಮಾತಾಡ್ತಾ ಇರೋದು. ಎಲ್ಲ ಹೇಳಕ್
ಯಾಕೆ
ಎಲ್ಲವೂ ಹಾಕಿದ್ದೀವಿ,
ಹೋಗ್ಬೇಡಿ ನೀವು. ಯಾರೋ
ನಿಮ್ಮ ಹತ್ರ ಎಲ್ಲ ಹೊಡಿಯಕ್ ಎಲ್ಲಿದೆ ಪವರ್?
ಎಲ್ಲವೂ ಹಾಕಿದ್ದೀವಿ. ನಿಮ್ಮ ಹತ್ರ ಏನಿದೆ ಈಗ?
ಕೇಸ್ ಹಾಕಿದ್ದಾರೆ ಅಂತ ಎಲ್ಲ ಇದೆ
ಇದು ನಿಮ್ದು ಅನ್ನೋದಕ್ಕೆ ಏನಿದೆ?
ಅಲ್ಲ, ನೀವು ಮರಗಳು ಡೆಮಾಲಿಷ್
ನಮ್ಮಲ್ಲಿದೆ.
ಕೊಡ್ರಿ ಇಲ್ಲಿ,
ಮಾಡಿದ್ರಲ್ಲ,
ನೋಟಿಫಿಕೇಶನ್
ಕೊಡ್ರಿ ಇಲ್ಲಿ,
ಅದೊಂದು ತೋರಿಸ್ರಿ ಸಾಕು. ನೀವು
ನೋಟಿಫಿಕೇಶನ್ ಕಾಪಿ ಒಂದು ಕೊಡಿ ಇಲ್ಲಿ ಫೋನಲ್ಲಿ.
ಕೊಡ್ರಿ ಇಲ್ಲಿ.
ನೋಟಿಫಿಕೇಶನ್ ಇದೆ, ಮರಗಳು ತೆಗೆದ್ಬಿಡಿ ಅಂತ ಆರ್ಡರ್ ಎಲ್ಲಿದ್ರೆ?
ಎಲ್ಲ ಇದೆ, ಎಲ್ಲ ಇದೆ.
ಯಾಕೆ ಸರ್ ಸುಳ್ಳು ಹೇಳ್ತೀರಾ ನೀವು?
ಮರಗಳು ತೆಗಿಬೇಕು ಅಂತ
64A
ಫಾರೆಸ್ಟ್ ಅಲ್ಲಿ
ನಿಮ್ಗೆಲ್ಲ
ಆರ್ಡರ್ ಆಗಿರ್ತದೆ.
ಫಾರೆಸ್ಟ್
ನೋಟಿಫಿಕೇಶನ್ ಇದ್ರೆ ನೀವು ಚೆಕ್ ಬಂದಿ ಹಾಕ್ಬೇಕಾಗಿತ್ತು.
ನೋಟಿಫಿಕೇಶನ್ ಅಲ್ಲೇ ಚೆಕ್ ಬಂದಿ
ಆಲ್ರೆಡಿ
ನೋಡಿ ಸರ್,
ಇರ್ತದೆ.
ಅವ್ರದ್ದೇ ಚೆಕ್ ಬಂದಿರೋದು,
ಆಗಲ್ಲ.
ಯಾವ ಸರ್ವೆ ನಂಬರ್
ನೀವು ಮರಗಳನ್ನ ಕಡಿತಿದ್ದೀರಾ,
ಚೆಕ್ ಬಂದ ಅವರೇ ಹಾಕೊಂಡಿರ್ತಾರೆ.
ನಿಮಗ್ ಮಾತ್ರ ಚೆಕ್ ಬಂದಿಲ್ಲ, ಇವ್ರಿಗೆ ಮಾತ್ರ
ಅದಕ್ಕೆ ಶಿಕ್ಷೆ ಅನುಭವಿಸ್ತೀರಿ.
ಅಲ್ಲಪ್ಪ, ನಾನ್ ಹೇಳ್ತಾ ಇರೋದು,
ಸರ್ವೆ ನಂಬರ್ ಅಲ್ಲಿ ಎಷ್ಟೆಷ್ಟು ಎಕ್ಸ್ಟೆಂಟ್ ಇದೆ
ಮರಗಳನ್ನ ಕಟ್ ಮಾಡಿ
ಬೇಡ, ಏನು ಬೇಡ ಹೇಳಿ ಸರ್.
ಅಲ್ಲ, ನಾನೇ ಒಂದು ಮಾತಾಡ್ಲ. ಇವಾಗ ನೀವು ರೈತರ ಸಂಘದಿಂದ ಬಂದಿದ್ದೀರ, ಅವ್ರು ಕೊಡ್ಬೇಕು.
ನೋಡಿ ಸರ್, ನೀವು 2 ತಿಂಗಳಿದ್ರು
ನಾವಲ್ಲ.
ಇರಪ್ಪ ಇರಪ್ಪ,
ನಾವು ಬಿಡೋದಿಲ್ಲ, ನೀವು 2 ತಿಂಗಳಿದ್ರು ನಾವು ಬಿಡೋದಿಲ್ಲ, ಆಯ್ತಾ?
ಮತ್ತೆ ಬಿಡಿ. ಇರ
ಈಗ ನೀವೇನ್ ಮಾಡ್ಬೇಕೋ ಅದನ್ನ ಮಾಡ್ಕೊ ಹೋಗ್ರಿ. 2 ತಿಂಗಳಾದ್ರೂ ಕೂಡ ನಾವು ಬಿಡುವುದಿಲ್ಲ ಒಳಗಡೆ ಬರ್ಲಿಕ್ಕೆ. ಇದಕ್ಕೆ ಇಷ್ಟ ಲಾಸ್ಟ್ 2 ತಿಂಗಳಾದ್ರು.
ಒಂದ್ ತೀರ್ಮಾನ ಆಗ್ಲಿ, ಸುಮ್ನೆ ಯಾಕೆ ಯಾಕೆ ಸರ್?
ಈಗ DC ಅವರು 15 ದಿವಸ ಆಯ್ತು ಸಭೆ ಮಾಡಿದ್ದಾರೆ, ನಿಮ್ಮ ಹೇಳ್ಕೊಂಡವನ್ನ ಕೂರಿಸ್ಕೊಂಡು ಸಭೆ ಮಾಡಿದ್ದಾರೆ.
ಅಪ್ಪ, ನಾವು ಅಗಲ್ಕಳ್ರು ಹೊಡೆದಿದ್ದೀವಿ, ಹಾಳಾಗಿ ಹೋಗ್ಬಿಟ್ಟಿದೀವಿ.
ಏ
ಅವನವನ್ ಕೆಲಸ ಇಲ್ಲ ಅಂದ್ರೆ ಪರವಾಗಿಲ್ಲ, ಬೇಕಾದ್ರೆ ನಮ್ಗೇನ್ ಇದೇನಿಲ್ಲ.
ಅಲ್ಲಲ್ಲ, ನಿಮ್ಮ ಕೆಲ್ಸಕ್ಕೆ
ಅಲ್ಲ, ನೀವೇ ಮಾತಾಡಲ್ಲ.
ಹಾ,
ಇರಪ್ಪ,
ಬಂದಿದ್ದೀರಿ.
ಇರಪ್ಪ, ಯಾಕೆ ಇರಪ್ಪ,
ಹಾಗಾಗಿ ನೋಡಿ ಸರ್, ಇವ್ರಿಗೆ ಯಾವುದೇ ರೀತಿಯಾದ ದಾಖಲೆಗಳು, ಇವ್ರ ದಾಖಲೆಗಳ ಸಮೇತ ಬರ್ಲಿ. ಇವ್ರಿಗೆ ಹೈಕೋರ್ಟ್ ಅಲ್ಲಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ ಅದನ್ನ ಎತ್ಕೊಂಡು ಬರ್ಲಿ, ಆಮೇಲೆ ನೋಡೋಣ.
ಇವಾಗ ನಿಮ್ ಭೂಮಿ ನಿಮ್ದು.
ನೀನು
ಪ್ರಾಥಮಿಕವಾಗಿ 20 ವರ್ಷ
ಅರ್ಥ ಆಯ್ತಾ? ರೈತ ನಾನು ಗೌರ್ಮೆಂಟ್ ಜೊತೆ ಸಮಾಜಕ್ಕೆ ಒಳ್ಳೇದಾಗಿರೋದಕ್ಕೆ ನೋಡ್ಬೇಕು, ಅರ್ಥ ಆಯ್ತಾ?
ನಂದು ಒಂದು ಎಕರೆ ಕೊಡ್ತೀನಿ, ನಂದೊಂದು ಎಕರೆ ಕೊಡ್ತೀನಿ. ಯಾಕೆ ಸುಳ್ಳು ಮಾಹಿತಿ ಹೇಳ್ತೀರಾ ನೀವು?
ಆಯ್ತ್ರಿ, ಎಷ್ಟು ವರ್ಷ ಆಯ್ತಾ ಅರಣ್ಯ ಕಡ್ದಿದೆ?
ಸುಳ್ಳು ಮಾಹಿತಿ ಯಾಕೆ ಹೇಳ್ತೀರಿ?
ಎಷ್ಟು ವರ್ಷ ಆಯ್ತಾ?
ಏನು ಏನ್ ಡೆವಲಪ್ ಮಾಡಿದ್ರ ನೀವು?
25 ವರ್ಷ ಆಯ್ತಾ? ಏನ್ ಬೆಳೆದಿದ್ದಾರೆ?
ಆ ಕಡೆ ತೋರಿಸಿ ನಡ್ರಿ, ಏನಾದ್ರು ಡೆವಲಪ್ ಮಾಡಿದ್ರ ನೀವು?
ಏನ್ ಬೆಳೆದಿದ್ದಾರೆ?
ಒಳಗಡೆ
ಬರೀ
ಬೇರೆ ಕೆಲಸಗಳು ಮಾಡ್ಕೊಳ್ತಾ ಇದ್ದಾರೆ, ಚಿಲ್ಲರೆ ಕೆಲಸಗಳು ಮಾಡ್ಕೊಳ್ತಾ ಇದ್ದಾರೆ ಅದನ್ನ.
30 ವರ್ಷ ಆಗಿದೆ, ಏನ್ ಡೆವಲಪ್ ಮಾಡಿದ್ರಿ? ಹಾ,
ಅಲ್ಲ, 25 ವರ್ಷ ಆಯ್ತಾ ಕಟಾವು ಮಾಡಿ?
30 ವರ್ಷ ಆಗಿದೆ ಸರ್. ಬರೀ ಒಳಗಡೆ ತೋರಿಸಿ ಬನ್ನಿ ಸರ್, ಬರೀ ಬೇಲಿ ಗಿಡ ಬಿಟ್ಟು ಏನೂ ಇಲ್ಲ. ನೂರಾರು ಎಕರೆ ಹಂಗೆ ಬೀಡು ಬಿದ್ದಿದೆ.
ನೋಡ್ರಿ, ನೀವು ರೋಡ್ ಸೈಡ್ ಅಲ್ಲಿ ಬೆಳೆಸಿರ್ತಕ್ಕಂಥ ಮರಗಳು ನೋಡ್ರಿ, ಪ್ರತಿ ವರ್ಷ ಬಿಲ್ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಬಿಲ್ಲು. ನಾಟಿದ್ದು ನಾಟಿದ್ದೆ, ಕಾವಲು ಮಾಡಿದ್ದು ಮಾಡಿದ್ದೆ, ನೀರು ವರ್ಷಿದ್ದು ವರ್ಷಿದ್ದೆ. ಕ್ಲೀನ್ ಮಾಡಿ ಬೆಲೆ ಇಕ್ಕದ ಮೇಲೆ ಅದು ರೈತರದು, ಅದು ಕಾನೂನಲ್ಲೇ ಇದೆ, ಕಾನೂನಲ್ಲೇ ಇದೆ. ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಭೂಮಿ ಆದ್ರೂ ಕೂಡ 14 ವರ್ಷ ನಾವು ಉಳುಮೆ ಮಾಡಿದ್ದೀವಿ ಅಂದ್ರೆ ಅದ್ರಲ್ಲೂ ಕೂಡ ನಮಗ್ ಕೊಡ್ಬೇಕು. ಆ ಕಾನೂನು ಇವತ್ತಿದೆ, ಅದು ರೈತರ ಪರವಾಗಿದೆ ಕಾನೂನು. ಹಾಗಾಗಿ ಯಾವುದೇ ಕಾರಣಕ್ಕೂ ಅವರು ರಾತ್ರಿ ಹೊತ್ತು ಕೂಡ ಬರ್ತಾರೆ, ಅದು ನಿಮಗ್ ಸ್ವಲ್ಪ ಎಚ್ಚರಿಕೆ ಇರ್ಬೇಕು. ಯಾಕಂದ್ರೆ ಮತ್ತು ನಾವು ಇಡೀ ಡಿಸ್ಟ್ರಿಕ್ಟ್ ನೀರ್ ಕಾವಲು ಕಾಸಿದ್ದೀವಿ.